ಭೋಜನ ಪ್ರಿಯರಿಗೆ ಇದೊಂದು ವಿಶೇಷ ಸುದ್ದಿ ನಿಮ್ಮ ಮುಂದೆ. ಬೆಂಗಳೂರಿಂದ ಹುಬ್ಳಿಗೆ ಪ್ರಯಾಣ ಮಾಡ್ತಿರುವಂತಹ ಪ್ರಯಾಣಿಕರಿಗೆ ಹಸ್ಕೊಂಡೇನ್ ಎನ್ ಎಚ್ ಫೋರ್ ಅಲ್ಲಿ ನೀವು ಹೋಗ್ತೀರಾ, ಅತ್ಯುತ್ತಮವಾದ ರಾಯಲ್ ಆಗಿರುವಂತಹ ಒಂದು ಹೋಟೆಲ್ ಓಪನ್ ಆಗಿದೆ. ಇದು ಶಿರಾ ಮತ್ತೆ ಹಿರಿಯೂರು ಮಧ್ಯಭಾಗದಲ್ಲಿರುವಂತದ್ದು. ನೀವು ನೋಡ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲಿ ಹೋಟೆಲ್ ಜೈಕಾ ಅಂತಾನೆ ಫೇಮಸ್ ಆಗಿರೋದು. ಇದು ತಾವರೆಕೆರೆಯ ಸಮೀಪ ಬರ್ತದೆ. ಇಲ್ಲಿ ಎ ಟು ಬಿ ಅನ್ನೋ ಒಂದು ಹೋಟೆಲ್ ಕೂಡ ಇದೆ. ಅದ್ರ ಮೇಲೆ ಒಂದು ಹೊಸದಾಗಿ ಮಾಡಿರುವಂತಹ ಜೈಕಾ ಹೋಟೆಲ್. ಬೇಕಾದಷ್ಟು ವೆರೈಟಿ ವೆರೈಟಿ ಊಟ ತಿಂಡಿ ತಿನಿಸುಗಳು ಇಲ್ಲಿ ಸಿಗ್ತವೆ. ಸ್ಪೆಷಲ್ ಆಗಿ ಹೈದರಾಬಾದ್ ಅಲ್ಲಿ ಏನ್ ನಾವು ಹೋಟೆಲ್ ಅಲ್ಲಿ ಹೋಗಿ ಊಟ ಸವಿತೀವೋ ಆ ಆ ರುಚಿಯನ್ನ ನಾವು ಇಲ್ಲೇ ಸವಿಬಹುದು. ಸೊ ಒಳಗಡೆ ಹೋಗೋಣ ಬನ್ನಿ. ನೀವು ನೋಡ್ಬೋದು ಈ ಲೊಕೇಶನ್ ಅಲ್ಲಿ ಬಂದ ತಕ್ಷಣ ನಿಮ್ಗೆ ಎಂಟ್ರೆನ್ಸ್ Zaika Family Restaurant ಅಂತ ಇದೆ. ಇದು ಒಂದು ಸ್ಟೆಪ್ ಒಂದ್ ಫ್ಲೋರ್ ಮೇಲಿರೋದ್ರಿಂದ ಇಲ್ಲಿ ಲಿಫ್ಟ್ ವ್ಯವಸ್ಥೆಯನ್ನು ಕೂಡ ಮಾಡಿರೋದ ಮಾಡಿರುವಂತದ್ದು. ಸೊ ಅದ್ಭುತವಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಫಸ್ಟ್ ಫ್ಲೋರ್ ಅಲ್ಲಿ ಹೋಟೆಲ್ ಇರೋದು. ಸೊ ಈಗ ಮೇಲ್ ಹೋಗೋಣ. ಸಾಕಷ್ಟು ವೆರೈಟಿ ಇದಾವೆ. ಹೈದರಾಬಾದ್ ಸ್ಟೈಲ್ ಅಲ್ಲಿ ಊಟ ಕೊಡ್ತಾ ಇದೀವಿ ಅಂತ ಏನ್ ಹೇಳ್ತಾವ್ರೆ ಇವರು. ಸೊ ಎಲ್ಲಾನು ಕೂಡ ರಿವ್ಯೂ ಮಾಡೋಣ. ಇದು ಪ್ರಸಿದ್ಧವಾದಂತಹ ಜೈಕಾ ಹೋಟೆಲ್ ಒಳಭಾಗದಲ್ಲಿ ನಾನು ಇರುವಂತದ್ದು. ಸೊ ಸಾಕಷ್ಟು special Hyderabadi biryani, chicken sixty five ಇಂತಹ ಸಾಕಷ್ಟು ಮೆಟೀರಿಯಲ್ಗಳು ಈ ಹೋಟೆಲ್ ಅಲ್ಲಿ ಅವೈಲಬಲ್ ಆಗಿರುವಂತದ್ದು. ಸೊ ನೀವು ನೋಡ್ಬೋದು ಹೋಟೆಲ್ ಯಾವ ರೀತಿ ಲಕ್ಸುರಿ ಆಗಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಎಷ್ಟೇ ಜನ ಫ್ಯಾಮಿಲಿ ಬಂದ್ರು ಕೂಡ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ ಟೇಬಲ್ಸ್ ಗಳಿಗೆ. ಸೊ ಈ ಭಾಗದಲ್ಲಿ ನೋಡ್ಬೋದು ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡು ನೀವು ಊಟವನ್ನ ಸವಿಬಹುದು. ಬಹಳ ರಾಯಲ್ ಆಗಿ ಮಾಡಿದ್ದಾರೆ ಜೈಕಾ ಹೋಟೆಲ್. ಇದರಲ್ಲಿ ಇನ್ನೂ ವಿಶೇಷ ಏನಪ್ಪಾ ಅಂತ ಅಂದ್ರೆ ಚಿಕನ್ ಅಲ್ಫಾಮ್ ಸಿಗುತ್ತೆ ಸ್ಪೆಷಲ್ ಆಗಿ, ತಂದೂರಿ ಚಿಕನ್ ಸಿಗುತ್ತೆ, ಕಲ್ಮಿ ಕಬಾಬ್ ಸಿಗುತ್ತೆ, ಆಮೇಲೆ ತೀತರ್ ಏನ್ ಕೌಜಾ ಅಂತ ಹೇಳ್ತೀವಲ್ಲ, ತೀತರ್ ಫ್ರೈನು ಕೂಡ ಇಲ್ಲಿ ಮಾಡ್ಕೊಡುವಂತದ್ದು. ಸಾಕಷ್ಟು ಜನ ಬೇರೆ ಬೇರೆ ಭಾಗದಲ್ಲಿ ಹೋಗಿ ಒಳ್ಳೊಳ್ಳೆ ಊಟನ ಇಷ್ಟಪಡುವಂತದ್ದು. ಸೊ ಆ ಒಂದು ಲಕ್ಸುರಿ ಅನುಭವ ನಿಮ್ಗೆ ಇಲ್ಲಿ ತಾವರೆಕೆರೆ ಸಮೀಪದಲ್ಲಿ ಸಿಗ್ತದೆ. ಎ ಟು ಬಿ ಏನ್ ನೀವು ಹೋಟೆಲ್ ಇದೆಯಲ್ಲ ಅದ್ರ ಮೇಲ್ಭಾಗದಲ್ಲಿ ಹೊಸದಾಗಿ ಮಾಡಿರುವಂತ ಜೈಕಾ. ಆಮೇಲೆ ಇನ್ನೂ ವಿಶೇಷ ಏನಪ್ಪಾ ಅಂತ ಅಂದ್ರೆ ಇದರಲ್ಲಿ ಹೈದರಾಬಾದ್ ಮಂದಿ ಅಂತ ಅಂದ್ರೆ ಗಲ್ಫ್ ಕಂಟ್ರಿಗಳಲ್ಲಿ ಫೇಮಸ್ ಆಗಿರುವಂತ ಫುಡ್ ಅಂತಾನೆ ಹೇಳ್ಬೋದು. ಏಳು ಜನ ಕುತ್ಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂತ ಆ ಮಂದಿ ಏನಿದೆ ಈಗ ಟ್ರೆಂಡ್ ಆಗಿ ಓಡ್ತಾ ಇದೆ ನಮ್ಮ ದೇಶದಲ್ಲಿ, ಅದು ಗಲ್ಫ್ ಕಂಟ್ರಿಯಲ್ಲಿ ಬಹಳ ಇಷ್ಟಪಟ್ಟು ತಿನ್ನುವಂಥದ್ದು. ಆ ಫುಡ್ ಕೂಡ ಜೈಕಾ ಹೋಟೆಲ್ ಅಲ್ಲಿ ಅವೈಲೇಬಲ್ ಆಗಿರುವಂತದ್ದು. ಸೊ ಇಷ್ಟೆಲ್ಲ ವೆರೈಟಿ ವೆರೈಟಿ ತಿಂಡಿ ತಿನಿಸುಗಳು ನಿಮ್ಗೆ ಸಮೀಪದಲ್ಲಿ ಸಿಗ್ತದೆ ಅಂದ್ರೆ ಯಾಕೆ ಮಿಸ್ ಮಾಡ್ಬೇಕು? ನೀವು ಎನ್ ಎಚ್ ಫೋರ್ ಅಲ್ಲಿ ಬೆಂಗಳೂರಿಂದ ಹುಬ್ಳಿಗೆ ಹೋಗ್ತಾ ಇದ್ದೀರಾ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಲೊಕೇಶನ್ ಏನು ಹಾಕಿದೀವಿ ನಾವು, ಆ ಲೊಕೇಶನ್ ಕ್ಲಿಕ್ ಮಾಡಿದ್ರೆ ಕಾಣಿಸ್ತದೆ. ಫೋನ್ ನಂಬರ್ ಕೂಡ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆ. ನೀವು ಖಂಡಿತ ಜೈಕಾ ಹೋಟೆಲ್ ಭೇಟಿ ಕೊಡ್ಬೋದು, ಉತ್ತಮವಾದ ಆಹಾರವನ್ನ ಸವಿಬಹುದು. ಎಸ್, ಈಗ ನಾವು ಜೈಕಾ ಹೋಟೆಲ್ ಅಲ್ಲಿ ಊಟ ಮಾಡೋಣ ಅಂತ ಆರ್ಡರ್ ಮಾಡಿರುವಂತದ್ದು ಸ್ಪೆಷಲ್ ಹೈದರಾಬಾದ್ ಮಂದಿ. ಗಲ್ಫ್ ಕಂಟ್ರಿಯಲ್ಲಿ ತುಂಬಾ ತಿಂತಾರೆ ಇದು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಂದೇ ಟೇಬಲ್ ಅಲ್ಲಿ ಏಳು ಜನ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಂದ್ರೆ ಮಂದಿ ಆರ್ಡರ್ ಮಾಡ್ಬೇಕು. ಕೆಲವೇ ಕ್ಷಣಗಳಲ್ಲಿ ಬರ್ತದೆ.
ಈಗ ಸ್ಪೆಷಲ್ ಹೈದರಾಬಾದಿ ಮಂದಿ ಬಿರಿಯಾನಿ ಬಂದಿದೆ. ಇದ್ರಲ್ಲಿ ನೋಡ್ಬೋದು ನೀವು ಬ್ರೋಸ್ಟೆಡ್ ಚಿಕನ್ನು ಮತ್ತೆ ಅಲ್ಫಾಮು, ಚಿಕನ್ ಸಿಕ್ಸ್ಟಿ ಫೈವ್ ಎಲ್ಲಾನು ಕೂಡ. ಇದು ಕ್ಯಾಂಬೋ. ಸೊ ಇನ್ನು ತರ ತರವಾದಂತ ನೀವು ಏನ್ ಕಾಣ್ತಾ ಇದ್ದೀರಾ ಇದೆಲ್ಲ ತಗೋಬಹುದು. ಇದು ಹೈದರಾಬಾದಿ ಸ್ಪೆಷಲ್ ಮಂದಿ ಬಿರಿಯಾನಿ. ಸೊ ಇದು ಕ್ಯಾಂಬೋ. ಕ್ಯಾಂಬೋ ಅಂತ ಆರ್ಡರ್ ಮಾಡಿದ್ರೆ ಮಾತ್ರ ಇಷ್ಟೆಲ್ಲ ವೆರೈಟಿ ಇರ್ತದೆ. ಸೂಪರ್ ಆಗಿದೆ, ಡಿಸ್ಟರ್ಬ್ ಮಾಡೋದ್ ಬೇಡ, ನಾವು ತಿನ್ನಕ್ ಶುರು ಮಾಡ್ತೀವಿ. ಎಸ್, ಇದರಲ್ಲಿ ಮಟನ್ ಮಂದಿ ಮತ್ತೆ ಚಿಕನ್ ಮಂದಿ ಅಂತ ಎರಡು ವೆರೈಟಿ ಇರ್ತದೆ. ನಾವು ಯಾವ್ದು ಬೇಕೋ ಅದನ್ನ ಇಲ್ಲಿ ಮೆನ್ಯೂಲ್ ನೋಡಿದ್ರೆ ಅವರೆಲ್ಲ ಹೇಳ್ತಾರೆ, ಸಪ್ಲೈ ಮಾಡ್ತಾರೆ. ಕ್ಯಾಂಬೋ ಬೇಕಾ ಅಥವಾ ನಾರ್ಮಲ್ ಮಂದಿ ಬೇಕಾ, ಆಮೇಲೆ ಜಸ್ಟ್ ಮೂರ್ ಜನ ಕುತ್ಕೊಂಡು ತಿನ್ನೋ ಮಂದಿ ಬೇಕಾ, ಎಲ್ಲನೂ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ, ಹೊಟ್ಟೆ ತುಂಬ್ತಾ ಇದೆ, ಸೂಪರ್ ಆಗಿದೆ ಟೇಸ್ಟ್ ಮಾತ್ರ. ಸೊ ಯಾವುದೇ ಕಾರಣಕ್ಕೂ ಒಂದ್ಸತಿ ಝೈಕಾ ಹೋಟೆಲ್ಗೆ ವಿಸಿಟ್ ಮಾಡಿ, ಅದ್ಭುತವಾದ ಟೇಸ್ಟ್ ಕೊಡ್ತಿದ್ದಾರೆ. ಆಮೇಲೆ ರಾಯಲ್ ಆಗಿದೆ ಎಲ್ಲ, ಕ್ಲೀನ್ನೆಸ್ಗೆ ತುಂಬಾ ಆದ್ಯತೆ ಕೊಟ್ಟಿದ್ದಾರೆ. ಆ ಏನೇನು ತುಮಕೂರಿಂದ ಹುಬ್ಳಿ ಕಡೆ ಹೋಗೋರು, ಶಿರಾಯಿಂದ ಆ, ಹಿರಿಯೂರು ಮಧ್ಯಭಾಗದಲ್ಲಿ ಎ ಟು ಬಿ ಹೋಟೆಲ್ ಮೇಲಿರುವಂತದ್ದು ಝೈಕಾ ಫ್ಯಾಮಿಲಿ ಝೈಕಾ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿ ಅದ್ಭುತವಾದ ಟೇಸ್ಟ್ನ ಆನಂದಿಸಿ.
ನಮ್ದು ಊಟ ಆಯ್ತು. ನಿಜ ಹೇಳ್ಬೇಕಂದ್ರೆ ಏಳು ಜನ ಊಟ ಮಾಡ್ಬೇಕಂತ ಹೇಳಿ- ಹೇಳಿದ್ರು. ಏಳು ಜನ ಅಲ್ಲ, ಹತ್ತು ಜನ ಮಾಡಿದ್ರು ಇಲ್ಲಿ ರೈಸ್ ಉಳಿತಾ ಇದೆ ಇನ್ನು. ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಊಟ ಮಾಡ್ತಾ ಇದ್ರೆ ಊಟ ಮಾಡ್ತಾನೆ ಇರ್ಬೇಕು ಅನ್ಸ್ತಾ ಇದೆ. ಗುಡ್, ತುಂಬಾ ಚೆನ್ನಾಗಿದೆ.
ಝೈಕಾ ಅನ್ನೋ ಒಂದು ರೆಸ್ಟೋರೆಂಟ್ನ ಓಪನ್ ಮಾಡೋದಕ್ಕೆ ಮೇನು ಕೋರ್ಸ್ ಏನಪ್ಪ ಅಂದರೆ, ನಾವೊಂದು ಟ್ರಿಪ್ಪಲ್ಲಿ ಹೈದ್ರಾಬಾದು ಮತ್ತು ಕೆಲವು ಕಡೆ ಹೋಗಿದ್ವಿ. ಯಾವುದೇ ಕಡೆ ಹೋದ್ರು ಹೈದ್ರಾಬಾದಲ್ಲಿ ಫೇಮಸ್ ಬಿರಿಯಾನಿ ಅಂತ ನಾವು ತಿಳಿದ್ವಿ, ಅಲ್ಲೇ ಹೋಗಿ ತಿನ್ನೋಣ ಅಂತ ಹೋದ್ವಿ. ಅದೇ ಅದನ್ನ ತಿನ್ಬೇಕಾದ್ರೆ ನಮ್ಮ ಮನ್ಸಿಗೆ ಏನಪ್ಪ ಆಯ್ತು ಅಂದ್ರೆ, ನಾವು ಈ ತರ ಟೇಸ್ಟನ್ನ ಯಾಕೆ ನಮ್ಮ ಕಡೆ ಕೊಡಬಾರ್ದು, ನಮ್ಮ ಕರ್ನಾಟಕದಲ್ಲಿ ಇದನ್ನ ಯಾಕೆ ಒಂದ್ಸತಿ ನಾವು ಟ್ರೈ ಮಾಡಬಾರ್ದು ಅನ್ನೋದನ್ನ ನಮ್ ಕೂತು ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಡಿಸ್ಕಸ್ ಮಾಡಿದಾಗ ಇದೊಂದು ಕಾನ್ಸೆಪ್ಟ್ ಆಗಿ ತಗೊಂಡು ಇದನ್ನ ಚಾಲೆಂಜ್ ಆಗಿ ತಗೊಂಡು ಮಾಡ್ಬೇಕಂತ ಮನ್ಸು ಮಾಡಿ ಈ ಮಟ್ಟಿಗೆ ಒಂದು ಝೈಕಾ ಅನ್ನೋ ರೆಸ್ಟೋರೆಂಟ್ ಅನ್ನ ಎರಡು ಮೂರು ತಿಂಗಳಲ್ಲಿ ಎಲ್ಲ ಡಿನೋಗ್ರೇಷನ್ ಮಾಡಿಸಿ ರೆಡಿ ಮಾಡಿಸಿ ನಮ್ಮ ಫ್ಯಾಮಿಲಿ ಹೋಟ್ಲು ಸ್ಟಾರ್ಟ್ ಆಗಿ ನಾ- ಜೂನ್ ಎಂಟರಿಂದ ಸ್ಟಾರ್ಟ್ ಆಗಿದೆ. ಸದ್ಯಕ್ಕೆ ಇಲ್ಲಿವರೆಗೂ ಎರಡು ತಿಂಗಳು ಮುಗ್ದಿದೆ. ಇಲ್ಲಿವರೆಗೂ ಸುಮಾರು ಜನ ಅಂದ್ರೆ ಒಳ್ಳೆ ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಒಳ್ಳೆ ವಿ ಐ ಪಿಸ್ಗಳು ಬಂದಿದ್ದಾರೆ. ಹುಬ್ಳಿ ಮತ್ತೆ ಧಾರವಾಡ ಮತ್ತೆ ಪೂನಾ ತನಕ ಹೋಗೋಂಥ ಜನಗಳು ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಒಳ್ಳೆ ಸಜೆಷನ್ನೇ ಕೊಟ್ಟಿದ್ದಾರೆ, ಒಳ್ಳೆ ಟೇಸ್ಟ್ ಬಗ್ಗೆ ಎಲ್ಲರೂ ಓಕೆ ಮಾಡಿದ್ದಾರೆ. ನೀವು ಈ ರೋಡಲ್ಲಿ ಓಡಾಡೋಂಥ ಪ್ರತಿಯೊಬ್ಬರ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಈ ಹೋಟ್ಲಿಗೆ ಒಂದ್ಸತಿ ಭೇಟಿ ಮಾಡಿ, ನಿಮ್ಮ ಸಹಾಯ ನಮಗೆ ತುಂಬಾ ಅವಶ್ಯಕವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.